ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಅವಧಿಗೆ ಐದು ವರ್ಷದ ಅವಧಿಯಲ್ಲಿ ಒಬ್ಬ ನಿರ್ದೇಶಕರು ಮರಣ ಹೊಂದಿದರು, ಮತ್ತೊಬ್ಬರು ಮಹಿಳೆಯರು ರಾಜೀನಾಮೆ ನೀಡಿದರು. ಅದನ್ನು ಸಹಕಾರ ಇಲಾಖೆಯ ಆಕ್ಟ್ ಪ್ರಕಾರ ಎರಡು ವರ್ಷದೊಳಗಡೆ ಯಾರು ತೀರೋದ್ರೆ ಖಾಲಿಯಾದಂಥ ನಿರ್ದೇಶಕ ಸ್ಥಾನನ ಚುನಾವಣೆ ಮುಖಾಂತರನೇ ಚುನಾವಣೆ ಮಾಡಬೇಕು ಅನ್ನೋದು ನಿಯಮ ಇದೆ. ಆ ಪ್ರಕಾರ ಸಹಕಾರ ಇಲಾಖೆಯಿಂದ ಚುನಾವಣೆ ನಡೆದಿದೆ. ಇವತ್ತು ಈ ಚುನಾವಣೆಯಲ್ಲಿ ನನ್ನ ಅಭಿವೃದ್ಧಿ ತಂಡದಿಂದ, ನನ್ನ ಅಂದರೆ ನಮ್ಮ ಅಭಿವೃದ್ಧಿ ತಂಡದಿಂದ ಶ್ರೀಯುತ ಗೋವಿಂದರಾಜು ಮತ್ತು ಕೆಂಪಮ್ಮ ಎನ್ ರವರು ಜಯಗಳಿಸಿದ್ದಾರೆ. ಅವರು ಈ ಬ್ಯಾಂಕಿನ ಅಭಿವೃದ್ಧಿಗಾಗಿ ಮುಂದೆ ಎಲ್ಲ ಸದಸ್ಯರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ಬ್ಯಾಂಕಿನ ಬೆಳವಣಿಗೆಗೆ ಸಹಕರಿಸ್ತಾರೆ ಅಂತ ನಾನು ಅವ್ರ ಪರವಾಗಿ ನಿಮ್ಮೆಲ್ಲರಿಗೂ ಈ ಮೂಲಕ ನನ್ನ ಎಲ್ಲ ಸದಸ್ಯರಿಗೂ ಮತ್ತು ಗ್ರಾಹಕರಿಗೂ ಹರ್ಷ ವ್ಯಕ್ತಪಡಿಸ್ತೇನೆ, ಮಾತು ಕೊಡ್ತಾ ಇದ್ದೇನೆ.
ಅಂದರೆ ಇವತ್ತು ಎರಡು ಸ್ಥಾನಗಳಿಗೆ ಮಾತ್ರ ಚುನಾವಣೆ ನಡೆಯುತ್ತೆ.
ಹೌದು, ನಿರ್ದೇಶಕ ಸ್ಥಾನ ಎರಡು ಹದಿನೈದು ಸ್ಥಾನ ನಿರ್ದೇಶಕ ಸ್ಥಾನಗಳಲ್ಲಿ ಎರಡು ನಿರ್ದೇಶಕ ಸ್ಥಾನ ಖಾಲಿ ಇದ್ದರಿಂದ ಆ ಎರಡು ನಿರ್ದೇಶಕರ ಸ್ಥಾನವನ್ನು ತುಂಬಲು ಈ ಚುನಾವಣೆ ನಡೆದಿದೆ.
ಮುಂದೆ
ನಮ್ಮ ತಂಡದ ನಾಯಕರಾದಂಥ ಸಿದ್ದರಾಜ್ ಅವರು ಹೇಳಿದಾಗೆ ಐದು ವರ್ಷದ ಅವಧಿಗೆ ಒಬ್ಬರು ಅಕಾಲಿಕ ಮರಣ, ಇನ್ನೊಬ್ಬರು ರಾಜೀನಾಮೆಯಿಂದ ತೆರವುಗೊಂಡಿದ್ದಂಥ ಸ್ಥಾನವನ್ನು ಕಾನೂನಿನ ಪ್ರಕಾರ, ಅದು ಸಹಕಾರ ಸಂಘಗಳ ನಿಯಮದ ಪ್ರಕಾರ ಚುನಾವಣೆ ನಡೆಸಲೇಬೇಕಾಯಿತು. ಆ ಒಂದು ಅವರ ಆದೇಶದಂತೆ ನಾವು ಈ ಚುನಾವಣೆಯನ್ನು ಸದಸ್ಯರ ಮನೆ ಮನೆಗಳಿಗೆ ಹೋಗಿ ಅವರಿಗೆ ಮನವಿಯನ್ನು ಸಲ್ಲಿಸಿ, ಹಿಂದೆ ನಮ್ಮ ಸಿದ್ದರಾಜರವರು ಅಧ್ಯಕ್ಷರಾಗಿದ್ದಾಗ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಹೊಸ ಬ್ರ್ಯಾಂಚ್ಗೆ ಅವರು ತುಂಬ ಹೋರಾಟ ಮಾಡಿದ್ದಾರೆ. ಬ್ಯಾಂಕು ಅಭಿವೃದ್ಧಿ ಆಗೋದಕ್ಕೆ ಹೆಚ್ಚು ಲಾಭ ಬರೋದಕ್ಕೂ ಕೂಡ ಶ್ರಮ ಪಟ್ಟಿದ್ದಾರೆ. ಆದ್ದರಿಂದ ಅವರಿಗೆ ನಾವೆಲ್ಲ ಬೆಂಬಲವಾಗಿ ನಿಂತಿದ್ದೀವಿ. ಈ ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ನಾವೆಲ್ಲರೂ ಸಹಕರಿಸ್ತೀವಿ. ಎಲ್ಲರೂ ಕೇಳಿ ಸರ್, ಕೇಳಿ.
ಈ ದಿನ ನಡೆದಂಥ ಎಲೆಕ್ಷನಲ್ಲಿ ನಮ್ಮ ಅಭಿವೃದ್ಧಿ ಸಂಘದ ನಮ್ಮ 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 ಸಂಘದ ಅಭಿವೃದ್ಧಿ ಸಂಘದ ಹಿರಿಯರಾದ ಸರ್ ಸಿದ್ದರಾಜ್ ಸರ್ ಅವರ ಸಹ ಸಹಕಾರದಿಂದ ನಾನಿವತ್ತು ವಿನ್ ಆಗಿದ್ದೇನೆ.
ನಿಮ್ಮ ಆಶೀರ್ವಾದ ಬೇಕು. ಆಮೇಲೆ ನಾನು ಮಾತಾಡ್ತೀನಿ.
ಇದಕ್ಕೆಲ್ಲ ನಮ್ಮ ಸಂಘದ ನಮ್ಮ ಟೀಮಿಂದ, ಡೈರೆಕ್ಟ್ರಿಂದನೇ ಎಲ್ಲ ಸಾಧ್ಯ ಆದ್ದು. ಇದು ಇದು ನಮ್ಮ ವೋಟ್ ಮಾಡಿದೆ ಎಲ್ಲರಿಗೂ ಹೃತ್ಪೂರ್ವಕ ಹೃದಯ ವಂದನೆಗಳನ್ನು ಹೇಳುತ್ತೇನೆ. ಇಷ್ಟು ಹೇಳಿ.
Thank you.
ಅದರಲ್ಲಿ ಗಂಗಾಧರಯ್ಯ ಅವರು ಮರಣ ಹೊಂದಿದ್ದರು ಮತ್ತು ಅನಿತರವರು ಸ್ವಂತ ಇದರಿಂದ ರಾಜೀನಾಮೆಯನ್ನು ಕೊಟ್ಟಿದ್ದರು. ಅದನ್ನು ಎರಡು ವರ್ಷ ಒಳಗಡೆ ಎಲೆಕ್ಷನ್ ಮಾಡಬೇಕಾಗಿತ್ತು ಆಕ್ಟ್ ಪ್ರಕಾರ. ತಡವಾಗಿ ಆದ್ರೂ ಸಹ ಆ್ಯಕ್ಚುಲಿ ಇದು ಅವಶ್ಯಕತೆ ಇರಲಿಲ್ಲ. ಯಾಕೆಂದರೆ ಬ್ಯಾಂಕಿನ ಲಾಭದಲ್ಲಿರ್ತಕ್ಕಂಥ ಹಣಕಾಸಿನಲ್ಲಿ ಖರ್ಚಾಗುವಂಥ, ಯಾಕೆಂದರೆ ಹತ್ತು ಹನ್ನೆರಡು ಲಕ್ಷ ಖರ್ಚಾಗುತ್ತೆ. ಎಲ್ಲ ಜನಪ್ರತಿನಿಧಿಗಳದ್ದೇ ಸಹ ಹಣ ಇರೋದ್ರಿಂದ ಅನ್ನೆಸರಿ ಇದು ಖರ್ಚಾಗಿದೆ. ಬಟ್ ಅದನ್ನು ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಗುರುಗಳು ಸಿದ್ದರಾಜ್ ಅವರು, ಅಕ್ಕ ನಂದಣ್ಣವರು ಎಲ್ಲರೂ ಸೇರಿ, ಅವರು ಈಗಿರ್ತಕ್ಕಂಥ ಆಡಳಿತ ಆಡಳಿತ ಮಂಡಳಿಯ ಸದಸ್ಯರು ಸೇರಿ ನಾವು ಈಗ ಈಗ ಹೊಸದಾಗಿ ನಾವು ಮತ್ತು ಕೆಂಪಮ್ಮನವರು ಆಯ್ಕೆಯಾಗಿದ್ದೀವಿ ಅಧಿಕ ಮತಗಳಿಂದ. ಎಲ್ಲ ಮತದಾರ ಬಂಧುಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಈ ಬ್ಯಾಂಕಿನ ಏಳಿಗೆಗಾಗಿ ಇನ್ನು ಉತ್ತುಂಗಕ್ಕೆ ತಗೊಂಡು ಹೋಗೋಕ್ಕೆ ಎಲ್ಲರೂ ಅವರ ಅಧ್ಯಕ್ಷತೆಯಲ್ಲಿ, ಅವ್ರ ಮಾರ್ಗದರ್ಶನದಲ್ಲಿ ನಾವು ಹೋಗ್ಕೊಂಡು ನಡ್ಕೊಂಡು ಹೋಗ್ತೀವಿ. ಮುಂದಿನ ಅವಧಿಗೆ ಆನಂದ್ ಕೋಆಪರೇಟಿವ್ ಬ್ಯಾಂಕ್ ಇನ್ನೂ ಹೆಚ್ಚಿನ ಎತ್ತರಕ್ಕೆ ಬೆಳೆಸೋಕ್ಕೆ ಅವ್ರ ಹಿಂದೆಗಡೆ.